ನಮಸ್ಕಾರ ವೀಕ್ಷಕರೇ, Jnana Degula ಜಾಲತಾಣಕ್ಕೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಇಂದು Chooda Karma, ಈ 16 ಸಂಸ್ಕಾರಗಳಲ್ಲಿ ಒಂದಾದ Chooda Karma, ಕೇಶಮಂಡನ, ಚೌಲ ಅಂತ ಹೇಳೋದ್ರ ಬಗ್ಗೆ ಸ್ವಲ್ಪ ಮಾಹಿತಿ ನೋಡೋಣ. ಎಲ್ಲ 16 ಸಂಸ್ಕಾರಗಳಂತೆ ಈ ಚೂಡಾಕರ್ಮವು ಒಂದು ಜೀವನದ ಮೈಲಿಗಲ್ಲು ಮತ್ತು ಸಾಂಪ್ರದಾಯಿಕ ಹಿಂದೂ ಆಚರಣೆಗಳ ಪೈಕಿ ಒಂದು. ಈ ಚೂಡಾಕರ್ಮದಲ್ಲಿ ಹುಟ್ಟಿದ ಮಗುವಿಗೆ ಮೊದಲ ಕೂದಲನ್ನು ತೆಗೆಯುವುದು, ಅಂದರೆ ಅದನ್ನು ಬೋಳಿಸುವುದು ನಡೆಸಲಾಗುತ್ತದೆ. ಚೂಡಾಕರ್ಮವನ್ನು ಸಾಮಾನ್ಯವಾಗಿ ಮಗುವಿಗೆ ಸುಮಾರು 1 ವರ್ಷ ಇದ್ದಾಗ, 1ರಿಂದ 3 ವರ್ಷ ತನಕ ಅವರವರ ಕುಟುಂಬದ ಸಂಪ್ರದಾಯಗಳಿಗೆ ಅನುಸರಿಸಿ ಅದನ್ನು ಮಾಡ್ತಾರೆ. ಸಮಾರಂಭವನ್ನು ಮನೆಯಲ್ಲಿ ಅಥವಾ ದೇವಸ್ಥಾನದಲ್ಲಿ ನಡೆಸ್ಬೋದು. ಮತ್ತು ಸಾಮಾನ್ಯವಾಗಿ ಯಾವುದು ಅವರ ಮನೆ ದೇವರು ಯಾರಿರ್ತಾರೋ ಆ ದೇವರಿಗೆ ಹರಕೆ, ಅಂದರೆ ಆ ಕೂದಲನ್ನು ಕೊಡುವ ಒಂದು ಹರಕೆ ಇಟ್ಕೊಂಡಿರ್ತಾರೆ, ಆ ದೇವಸ್ಥಾನದಲ್ಲಿ ಇದನ್ನು ನಡೆಸ್ಬೋದು. ಯಥಾ ರೀತಿ ವೈದಿಕ ವಿಧಿ ಆಚರಣೆಗಳಲ್ಲಿ ಚೆನ್ನಾಗಿ ತಿಳಿದಿರುವ ಪುರೋಹಿತರು ಅಥವಾ ಶಾಸ್ತ್ರಿಗಳು ಈ ಸಮಾರಂಭವನ್ನು, ಈ ಒಂದು ಕರ್ಮವನ್ನು ನಿರ್ವಹಿಸುತ್ತಾರೆ. ಮೊದಲಿಗೆ ದೇವತಾ ಆಹ್ವಾನ. ತಮ್ಮ ಇಷ್ಟ ದೇವರು ಗಣಪತಿ ಪೂಜೆಯೊಂದಿಗೆ ಪ್ರಾರಂಭವಾಗಿ ಎಲ್ಲ ದೇವತೆಗಳನ್ನು ಆವಾಹಿಸಿ ಎಲ್ಲರಿಗೂ ಒಂದು ಧೂಪ ದೀಪ ನೈವೇದ್ಯ ಎಲ್ಲವನ್ನು ಮಾಡುತ್ತಾರೆ. ಮಗುವಿನ ಭವಿಷ್ಯಕ್ಕಾಗಿ ಮತ್ತು ಆ ಎಲ್ಲ ದೇವರುಗಳ ಆಶೀರ್ವಾದವನ್ನು ಕೋರುತ್ತಾರೆ. ಪುರೋಹಿತರು ಸಮಾರಂಭವನ್ನು ನಿರ್ವಹಿಸುವ ವ್ಯಕ್ತಿಯ ದೇವರುಗಳನ್ನು ಆಹ್ವಾನಿಸಲು ಆಯಾ ನಿರ್ದಿಷ್ಟ ಮಂತ್ರಗಳನ್ನು ಹೇಳುತ್ತಾರೆ, ಪಠಿಸುತ್ತಾರೆ. ಮತ್ತೆ ಮಗುವಿಗೆ ಆಶೀರ್ವಾದ ಮಾಡ್ತಾರೆ ಪುರೋಹಿತರು ಅಥವಾ ಸಮಾರಂಭವನ್ನು ನಿರ್ವಹಿಸುವ ವ್ಯಕ್ತಿ. ನಂತರ ಎಲ್ಲ ಗುರು ಹಿರಿಯರು ಕೂಡ ಮಗುವಿನ ಯೋಗಕ್ಷೇಮಕ್ಕಾಗಿ ಒಂದು ಸಣ್ಣ ಪೂಜೆಯನ್ನು ನೆರವೇರಿಸಿ ದೇವರಿಗೆ ಷೋಡಶೋಪಚಾರ ಪೂಜೆ ಅಂತ ಹೇಳ್ತಾರೆ. 16 ರೀತಿಯ ಪೂಜೆಗಳು, ಆವಾಹನೆ, ಆಸನ, ಮತ್ತು ನೈವೇದ್ಯ, ಮಧುಪರ್ಕ, ಮತ್ತು ಸ್ನಾನ, ಪಂಚಾಮೃತ ಸ್ನಾನಗಳು, ಧೂಪ, ದೀಪ, ನೈವೇದ್ಯ, ಆರತಿ, ಈ ಥರ ಎಲ್ಲ ರೀತಿಯ ಒಂದು ಪೂಜೆಗಳನ್ನು ಮಾಡಿ ದೇವರನ್ನ ಸುಪ್ರೀತಗೊಳಿಸುತ್ತಾರೆ. ತದನಂತರ ಈ ಮಗುವಿನ ಕೇಶವನ್ನು ತೆಗೀತಾರೆ. ಅದು ಮೊದಲನೇ ಬಾರಿಗೆ ಸ್ವಲ್ಪ ಉದ್ದ ಇರುತ್ತೆ, ಅದನ್ನು ನಿಧಾನವಾಗಿ ತೆಗೆದು ಯಾರಾದರೂ ಒಬ್ಬರ ಬೇರೆಯವರ ಸಹಾಯದಿಂದ ಅದನ್ನು ಮಾಡಿ ಆ ಕೂದಲನ್ನು ಬಟ್ಟೆಯಲ್ಲಿ ಸಂಗ್ರಹಿಸಿ ದೇವರಿಗೆ ಒಂದು ಅರ್ಪಿತ ಅಂದರೆ ಸಾಂಕೇತಿಕವಾಗಿ ಅರ್ಪಿಸುತ್ತಾರೆ. ನಂತರ ದೇವರ ಅರ್ಪಣೆ, ದೇವರ ಆಶೀರ್ವಾದಕ್ಕಾಗಿ ಕೃತಜ್ಞತೆಯ ಸಂಕೇತವಾಗಿ ದೇವರಿಗೆ ಕೂದಲನ್ನು ಅರ್ಪಿಸಿದಾದ ನಂತರ ಸಣ್ಣ ಬಲಿಪೀಠದ ಮೇಲೆ ಕೂದಲನ್ನು ಇರಿಸುವ ಮೂಲಕ ಅಥವಾ ಪವಿತ್ರ ನದಿಗೆ ಅರ್ಪಿಸುವ ಮೂಲಕ ಮಾಡಲಾಗ್ತದೆ. ಅಂದರೆ ಅದನ್ನು ಡಿಸ್ಪೋಸಲ್ ಆಫ್ that ಇರ್ತದೆ. ಯಾವುದಾದ್ರೂ ಒಂದು ಸಣ್ಣ ತೊರೆ, ನದಿಯಲ್ಲಿ ಎಲ್ಲ ಕಡೆನೂ ಇರೋದಿಲ್ಲ, ಎಲ್ಲೋ ಒಂದು ನದಿ, ಸಣ್ಣ ತೊರೆ ಅಥವಾ ಇದು ಎಲ್ಲಾದ್ರೂ ಒಂದು ಕಡೆ ಅದನ್ನು ಬಿಡಲಾಗುತ್ತದೆ. ನಂತರ ಮಗುವಿಗೆ ಸಿಹಿ ಖಾದ್ಯ, ಯಾವುದಾದ್ರೂ ಒಂದು ಸಿಹಿ ಪದಾರ್ಥವನ್ನು ಮಾಡಿದ್ದನ್ನು ನೀಡಲಾಗುತ್ತದೆ. ಸಿಹಿ ತಿನ್ನುವುದು ಬಹಳ ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ. ಇದು ಸಮಾರಂಭದ ಕೊನೆಯಲ್ಲಿ ಮಾಡುವ ಒಂದು ಕಾರ್ಯಕ್ರಮ. ಈ ಚೂಡಾಕರ್ಮವು ಮಗುವಿನ ಜೀವನದಲ್ಲಿ ಒಂದು ಪ್ರಮುಖ ಘಟ್ಟ. ಇದು ಮಗುವಿನ ಜೀವನದಲ್ಲಿ ಹೊಸ ಹಂತದ ಆರಂಭವನ್ನು ಸೂಚಿಸುತ್ತದೆ. ಮಗುವಿನ ಯೋಗಕ್ಷೇಮಕ್ಕಾಗಿ ಕುಟುಂಬದ ಸದಸ್ಯರು ಒಟ್ಟಾಗಿ ಸೇರಿ ದೇವರ ಆಶೀರ್ವಾದ ಪಡೆಯಲು ಇದೊಂದು ಅವಕಾಶ. ಸಮಾರಂಭವು ಹಳೆಯ ಅಭ್ಯಾಸಗಳ ಚೆಲ್ಲುವಿಕೆ ಮತ್ತು ಮಗುವಿನ ಜೀವನದಲ್ಲಿ ಹೊಸ ಹಂತದ ಆರಂಭವನ್ನು ಸಂಕೇತಿಸುತ್ತದೆ ಎಂದು ಹೇಳಲ್ಲ. ಅಂದರೆ ಮಗು ಯಾವುದು ಹಳೆಯ ಚೇಷ್ಟೆಗಳೆಲ್ಲ ಕೊನೆಗೊಂಡು ಇನ್ನೊಂದು ನೆಕ್ಸ್ಟ್ ಸ್ಟೇಜಿಗೆ ಮಗುವನ್ನ ತಯಾರು ಮಾಡ್ತದೆ ಅಂತಕ್ಕಂಥದ್ದು ಈ ಸಮಾರಂಭದ ಒಂದು ಉದ್ದೇಶ. ವೀಕ್ಷಕರೇ, ಒಂದು ಪುಟ್ಟ ಮಾಹಿತಿಯೊಂದಿಗೆ ಈ ವಿಡಿಯೋವನ್ನು ಸಮಾಪ್ತಿಗೊಳಿಸುತ್ತಿದ್ದೇವೆ. ಎಂದಿನಂತೆ like, share and subscribe to our channel. Please post your comments in the comment box. Thank you ವೀಕ್ಷಕರೇ.